ದೇಹದ ಒಳಗಿನ ಸೋಂಕು ಮತ್ತು ದೇಹದಲ್ಲಿ ನೀರಿನಾಂಶದ ಕೊರತೆ ಇವು ಎಳೆ ಮಕ್ಕಳು ಸಾಯಲು ಸಾಮಾನ್ಯವಾದ ಎರಡು ಮುಖ್ಯ ಕಾರಣಗಳು. ಯಾವ ಅಪಾಯಕಾರಿ ಚಿಹ್ನೆಗಳಿಂದ ಎಚ್ಚರ ವಹಿಸಬೇಕೆಂದು ನಿಮಗೆ ತಿಳಿದಿರಲಿ. ನಿಮ್ಮ ಮಗುವಿನಲ್ಲಿ ಶಕ್ತಿಹೀನತೆ ಇದ್ದು ಮತ್ತು ಹಾಲನ್ನು ಸರಿಯಾಗಿ ಕುಡಿಯುತ್ತಿಲ್ಲವಾದರೆ ಅಥವಾ ನಿರಂತರವಾಗಿ ಅಳುತ್ತಿದ್ದು ಸಮಾಧಾನವಾಗದಿದ್ದರೆ ತಕ್ಷಣ ಡಾಕ್ಟರ್ ಬಳಿ ತೋರಿಸಿ. ಒಂದು ವೇಳೆ ನಿಮ್ಮ ಮಗುವಿಗೆ ವಾಂತಿ ಅಥವಾ ಭೇದಿ ಇದ್ದರೆ ದೇಹದಲ್ಲಿ ನೀರಿನಾಂಶ ಕಡಿಮೆಯಾಗುವುದನ್ನು ತಪ್ಪಿಸಲು ಪ್ರತಿ ಎರಡು ಗಂಟೆಗಳಿಗೊಮ್ಮೆ ಮೊಲೆ ಹಾಲು ಕುಡಿಸುವುದನ್ನು ಖಾತರಿಪಡಿಸಿಕೊಳ್ಳಿ. ನಿಮ್ಮ ಕೈಗಳನ್ನು ಸೋಪಿನಿಂದ ತೊಳೆಯುವ ಮೂಲಕ ಸ್ವಚ್ಛತೆಯನ್ನು ಕಾಪಾಡಿ ಮತ್ತು ಡಾಕ್ಟರ್ ಬಳಿ ತೋರಿಸಿ. ನಿಮ್ಮ ಮಗುವು ಚೆನ್ನಾಗಿ ಹಾಲು ಕುಡಿದು ದಿನಕ್ಕೆ ಕಡಿಮೆ ಎಂದರೆ ನಾಲ್ಕು ಸಲ ಉಚ್ಚೆ ಮಾಡಬೇಕು. ಇದಕ್ಕಿಂತ ಕಡಿಮೆ ಇದ್ದರೆ ಅದು ದೇಹದಲ್ಲಿ ನೀರಿನಂಶದ ಕೊರತೆಯ ಸಂಕೇತ.